ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗ ಕಂಡಂತಹ ಒಬ್ಬ ಅಪ್ರತಿಮ ಕಲಾವಿದ ಮತ್ತು ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿ ಅಂತ ಹೇಳಿದ್ರೆ ಅಥವಾ ನಟ ಅಂತ ಹೇಳಿದ್ರೆ ಅದು ಶಂಕರ್ ನಾಗ್. ಶಂಕರ್ ನಾಗ್ ಒಬ್ಬ ಕೇವಲ ನಟನಾಗಿ ನಮ್ಮ ನಡುವೆ ಇದ್ದವರಲ್ಲ, ಒಬ್ಬ ಸ್ವಾಭಾವಿಕವಾಗಿ ಜೀವಿಸುವಂತಹ ಮತ್ತು ಪ್ರತಿ ಕ್ಷಣವನ್ನ ತನ್ನ ಬದುಕಿನ ಸಾರ್ಥಕತೆಯನ್ನಾಗಿ ಬದಲಾಯಿಸಿಕೊಂಡಂತಹ ಅದ್ಭುತವಾದಂಥ ಕಲಾವಿದ. ನಟನಾಗಿ, ನಿರ್ದೇಶಕನಾಗಿ, ಕತೆಗಾರನಾಗಿ, ಜೊತೆಗೆ ಒಬ್ಬ ಅದ್ಭುತ ಮಾನವೀಯ ಮೌಲ್ಯವುಳ್ಳಂತಹ ಮನುಷ್ಯನಾಗಿ ನಮ್ಮ ನಡುವೆ ಗುರುತಿಸಿಕೊಂಡವರು. ಹೆಚ್ಚು ಸಮಯ ನಮ್ಮ ಜೊತೆಗೆ ಶಂಕರ್ ನಾಗ್ ಇರದೇ ಹೋದರೂ ಕೂಡ ಇದ್ದಷ್ಟು ಸಮಯ ಅವರು ಮಾಡಿದಂತಹ ಹೆಸರು, ಖ್ಯಾತಿ, ಗಳಿಸಿದಂತಹ ಪ್ರಖ್ಯಾತಿ ಎಲ್ಲವೂ ಕೂಡ ವರ್ಣಿಸೋಕೆ ಅಸಾಧ್ಯವಾದಂಥದ್ದು. ಹೀಗೇನೆ ಶಂಕರ್ ನಾಗ್ ಇವತ್ತು ದೈಹಿಕವಾಗಿ ಮರೆಯಾಗಿ 34 ವರ್ಷ ಕಳೆದಿದ್ರು ಕೂಡ ಅವರು ಜೀವಂತವಾಗಿರುವಂತಹ ತರವೇಹಾರಿಯ ರೀತಿಗಳನ್ನು ನೋಡಿದರೆ ಅಚ್ಚರಿಯಾಗ್ತದೆ, ಅಭಿಮಾನ ಇಮ್ಮಡಿಸ್ತದೆ. ಅಷ್ಟಕ್ಕೂ ಅವರ ನೆನಪಿಗೊಂದು ನೆನಪೇ ಬೇಕಿಲ್ಲ. ಆ ರೀತಿ ಕ್ರಿಯಾಶೀಲರಾಗಿ ಎಲ್ಲರತ್ತಲೂ ಕೂಡ ಜೀವಿಸಿದಂತಹ ಮತ್ತು ಎಲ್ಲರೂ ಕೂಡ ಗಮನಿಸುವ ರೀತಿಯಲ್ಲಿ ಬದುಕಿದಂತಹ ಶಂಕರ್ ನಾಗ್ ಕನ್ನಡ ಚಿತ್ರರಂಗದ ಅಜರಾಮರ ನಕ್ಷತ್ರ ಅಂತಲೇ ಹೇಳ್ಬೋದು. ಇದೇ ಶಂಕರ್ ನಾಗು ಈ ಮೆಟ್ರೋ ಸ್ಟೇಷನ್, ಈಗ ಬೆಂಗಳೂರಿಗೆ ಏನು ಮೆಟ್ರೋ ಸ್ಟೇಷನ್ ಬಂದಿದೆ ನೋಡಿ, ಮೆಟ್ರೋ ರೈಲ್ ಏನು ಓಡಾಡ್ತಿದೆ ನೋಡಿ, ಈ ರೈಲಿನ ಕಲ್ಪನೆಯನ್ನ ಭಾರಿ ವರ್ಷಗಳ ಹಿಂದೆನೆ ಮಾಡಿದ್ರು. ಅವ್ರಿಗೊಂದು ಕನಸು ಕೂಡ ಇತ್ತು. ಆ ಕನಸು ಏನು ಅಂತ ಹೇಳಿದ್ರೆ ಬೆಂಗಳೂರಿಗೂ ಕೂಡ ಮೆಟ್ರೋ ರೈಲನ್ನು ಕರ್ಕೊಂಬರ್ಬೇಕು ಅಂತೇಳಿ. ಆ ಮೆಟ್ರೋ ಟ್ರೈನ್ ಬಂತು ಸರಿ, ಬಟ್ ಮೆಟ್ರೋ ಟ್ರೈನ್ ಬಂದ ಮೇಲೆ ಶಂಕರ್ನಾಗಿಗೆ ಕೊಟ್ಟಂಥ ಗೌರವದ ಬಗ್ಗೆ ಇವತ್ತು ಚರ್ಚೆ ಆಗ್ತಿದೆ. ಯಾಕೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋ ಡೌಟ್, ಕನ್ನಡ ಚಿತ್ರರಂಗದಲ್ಲಿ ಶಂಕರಣ್ಣ ಅವರ ಆಲೋಚನೆ, ವೃತ್ತಿ, ಕನಸುಗಾರಿಕೆ ಯಾವುದೇ ಪರಿಧಿಯೂ ಇರಲಿಲ್ಲ. ಅವರು ಇರುವಾಗಲೇ ಸತ್ತಂತೆ ಬದುಕಿದವರ ನಡುವೆಯೂ ಕೂಡ ಸತ್ತು ಬದುಕಿರುವ ಶಂಕರ್ನಾಗ್ ಜೀವಿಸಿದಂತಹ ಜೀವನ್ಮುಖಿ ಶೈಲಿಯೇ ಅವರ ಪ್ರಭಾವವನ್ನು ದಶಕಗಳ ಆಚೆಗೂ ಕೂಡ ದಾಟಿಸಿಕೊಂಡು ಬಂದಿದೆ. ಶಂಕರ್ನಾಗ್ ಬದುಕಿದ್ದು ಕೇವಲ 30, 30.5 ವರ್ಷ ಆದರೂ ಕೂಡ ಆ ಅಲ್ಪಾವಧಿಯಲ್ಲಿ ಅವರು ಮಾಡಿದಂಥ ಸಾಧನೆ ಮಾತ್ರ ಯಾರೂ ಕೂಡ ಮಾಡೋಕ್ಕೆ ಸಾಧ್ಯವಾಗದಂಥ ಸಾಧನೆಯನ್ನೇ. ಶಂಕರ್ನಾಗ್ ಅವರಲ್ಲಿ ಸರಿಯಾದ ದಿಕ್ಕಿನಲ್ಲಿ ಕನಸು ಕಂಡು ಅದನ್ನು ಸಾಕಾರಗೊಳಿಸುವಂತಹ ಛಲ ಕೂಡ ಇತ್ತು. ಎಂಥ ಸವಾಲನ್ನಾದರೂ ಕೂಡ ಎದುರಿಸುವಂತಹ ಧೈರ್ಯವಿತ್ತು. ಒಂದು ಕ್ಷಣವನ್ನು ವ್ಯರ್ಥವಾಗಿಸಲು ಬಿಡದಂತಹ ಶಂಕರ್ನಾಗ್ ಈ ಸಮಾಜಕ್ಕೆ ಉಪಯೋಗುವಂತಹ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡ್ತಾ ಇದ್ರು. 2-3 ದಶಕಗಳ ಆಚೆ ನಿಂತು ಯೋಚಿಸುವಂತಹ ಅಭೂತಪೂರ್ವವಾದಂತಹ ದೂರದೃಷ್ಟಿ ಹೊಂದಿದಂಥ ಶಂಕರ್ನಾಗ್ ಆಗಿನ ಕಾಲಕ್ಕೆ ಭವಿಷ್ಯದ ಬೆಂಗಳೂರಿಗೆ ಕನಸಿನ ಭಾಷ್ಯವನ್ನು ಬರೆದಿದ್ರು. ಬೆಂಗಳೂರಿಗೊಂದು ಮೆಟ್ರೋ, ನಂದಿ ಬೆಟ್ಟಕ್ಕೊಂದು ರೋಪ್ ವೇ, ಜನಸಾಮಾನ್ಯರಿಗೆ ಅಗ್ಗದ ಮನೆ, ಕನಸಿಗೆ ಹೊಸ ತಂತ್ರಜ್ಞಾನ, ಸಿನಿಮಾಕ್ಕಾಗಿ ಮಲ್ಟಿಪ್ಲೆಕ್ಸ್, ಹೀಗೆ ಅವರ ಕನಸುಗಳೇ ರೋಚಕ.
ಅವುಗಳನ್ನು ಸಾರ್ಥಕಪಡಿಸಿಕೊಂಡಂತಹ ರೀತಿಯು ಕೂಡ ಇವತ್ತಿಗೆ ಒಂದು ರೀತಿಯಲ್ಲಿ ವಿಸ್ಮಯ ಅಂತಲೇ ಹೇಳ್ಬೋದು. ಹೀಗೆ ಹತ್ತು ಹಲವು ಕನಸುಗಳನ್ನು ಕಂಡಿದ್ದಂತಹ ಶಂಕರ್ ನಾಗ್ ಆ ಕಾಲದಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಬರೋಬ್ಬರಿ 9 ಲಕ್ಷ ರೂಪಾಯಿ ಖರ್ಚು ಮಾಡಿ ಮೆಟ್ರೋ ಮಾರ್ಗ ಎಲ್ಲೆಲ್ಲಿ ಮಾಡಬೇಕು ಅನ್ನೋದ್ರ ಕುರಿತು ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿದ್ರು. ಈ ಕುರಿತು ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ರು. ಇಂಥ ಶಂಕರ್ ನಾಗ್ ಅವರು ಮೆಟ್ರೋ ಸೇವೆಯ ಕನಸು ಕಂಡು ಈಗ 22 ವರ್ಷಗಳ ನಂತರ ಈ ಕನಸು ನನಸಾಗಿದೆ. 2011ರಿಂದ ಬೆಂಗಳೂರಿನಲ್ಲಿ ಮೆಟ್ರೋ ಸಂಚಾರ ಆರಂಭವಾಗಿದೆ. ಆದರೆ ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ, ಸದ್ಯಕ್ಕೆ ಬೆಂಗಳೂರಿನಲ್ಲಿ ಹೆಚ್ಚು ಕಡಿಮೆ 65 ಮೆಟ್ರೋ ನಿಲ್ದಾಣಗಳಿದ್ರೂ ಕೂಡ ಒಂದೇ ಒಂದು ಮೆಟ್ರೋ ಸ್ಟೇಷನ್ಗೆ ಸರ್ಕಾರ ಇಲ್ಲಿವರೆಗೂ ಕೂಡ ಶಂಕರ್ ನಾಗ್ ಅವರ ಹೆಸರನ್ನ ಇಟ್ಟಿಲ್ಲ ಅನ್ನೋದು, ಇಡುವ ಮನಸ್ಸೂ ಕೂಡ ಮಾಡಿಲ್ಲ ಅನ್ನೋದನ್ನು ಗಮನಿಸಬೇಕು. ಇದಕ್ಕೆ ಕಾರಣ ಸರ್ಕಾರಕ್ಕೆ ಗೊತ್ತಾದರೂ ಹಿಂದೊಮ್ಮೆ ಶಂಕರ್ ನಾಗ್ ಅವರ ಒಡನಾಡಿ ರಮೇಶ್ ಭಟ್ ಅವರು ಮೆಟ್ರೋ ಮತ್ತು ಶಂಕರ್ ನಾಗ್ ಅವರ ಕುರಿತು ಮಾತನಾಡಿದಂಥ ಮಾತುಗಳು ಈಗ ಇನ್ನೊಮ್ಮೆ ವೈರಲ್ ಆಗ್ತಾ ಇದೆ. ಅಷ್ಟು ಮಾತ್ರವಲ್ಲ, ಈ ಮೂಲಕ ಬೆಂಗಳೂರಿಗೆ ಮೆಟ್ರೋ ಸೇವೆ ಸಿಗಬೇಕು ಅಂತೇಳಿ ಕನಸು ಕಂಡಿದ್ದೇ ಶಂಕರ್ ನಾಗ್. ಆದರೂ ಅವರ ಹೆಸರನ್ನ ಯಾಕೆ ಇಲ್ಲಿವರೆಗೆ ಇಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಮತ್ತೊಮ್ಮೆ ಎದ್ದಿದೆ. ಹೌದು, ನೋ ಡೌಟ್. ಅಸಲಿಗೆ ಈ ಇತ್ತೀಚೆಗೆ ರಮೇಶ್ ಭಟ್ ಒಂದು ಸಂದರ್ಶನವೊಂದರಲ್ಲಿ ಈ ಮಾತನ್ನ ಹೇಳಿದರು. ಈ ಸಂದರ್ಶನದಲ್ಲಿ ಶಂಕರ್ ನಾಗ್ ವ್ಯಕ್ತಿತ್ವ ಮತ್ತು ಕನಸುಗಳ ಬಗ್ಗೆ ಮಾತನಾಡಿದಂಥ ರಮೇಶ್ ಭಟ್, ಮೆಟ್ರೋ ಶಂಕರ್ ನಾಗ್ ಕಂಡಿದ್ದಂತಹ ಬಹುದೊಡ್ಡ ಕನಸಾಗಿತ್ತು. ಈ ಕನಸೆಂಬ ಕುದುರೆಯ ಬೆನ್ನೇರಿ ಆ ಕಾಲದಲ್ಲಿಯೇ ಲಂಡನ್ಗೆ ತೆರಳಿ ತಾವು ಸುರಿಸಿದಂತಹ ಅಥವಾ ತಾವು ಬೆವರು ಸುರಿಸಿ ಸಂಪಾದನೆ ಮಾಡಿದಂತಹ 9 ಲಕ್ಷ ಹಣವನ್ನ ಖರ್ಚು ಮಾಡಿ ಇಲ್ಲಿ ಈ ಶಂಕರ್ ನಾಗ್ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ರು. ಜೊತೆಗೆ ಕೇವಲ ಕರಾಟೆ ಕಿಂಗ್ ಎಂದು ಹೆಸರು ಮಾಡಿದರಷ್ಟೇ ಸಾಲದು, ಮರ ಸುತ್ತಕೊಂಡು ಡಿಶುಮ್ ಡಿಶುಮ್ ಅಂತೇಳಿ ಮಾಡಿಕೊಂಡು ಹೋಗಬಾರ್ದು, ಮಕ್ಕಳಿಗೆ ನಾವೇನಾದರೂ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಸಾಮಾಜಿಕ ಸೇವೆ ಕೆಲಸವನ್ನು ಮಾಡಬೇಕು ಅಂದುಕೊಂಡಿದ್ರು ಈ ಶಂಕರ್ ನಾಗ್. ಅಷ್ಟು ಮಾತ್ರವಲ್ಲ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ ನಾಗ್ ಹೆಸರಿಡಲಿಲ್ಲ ಅನ್ನೋದು ಈಗಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಒಡನಾಡಿಗಳಿಗೆ ಇವತ್ತಿಗೂ ಕೂಡ ಬೇಸರ ಇದೆ. ಬಟ್ ಇಲ್ಲಿ ಮತ್ತೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಈವರೆಗೆ ಶಂಕರ್ ನಾಗ್ ಹೆಸರನ್ನ ಒಂದೇ ಒಂದು ನಿಲ್ದಾಣಕ್ಕೆ ಯಾಕೆ ಇಟ್ಟಿಲ್ಲ ಅನ್ನೋದು. ಸರ್ಕಾರಕ್ಕೆ ಇದರ ಬಗ್ಗೆ ಗಮನ ಇಲ್ವೋ ಅಥವಾ ಸರ್ಕಾರ ಇದ್ರ ಬಗ್ಗೆ ಆಲೋಚನೆ ಮಾಡಿಲ್ವೋ, ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಜೊತೆಗೆ ಇಲ್ಲಿ ಗಮನಿಸಬೇಕಾಗುವಂಥ ಮತ್ತೊಂದು ಅಂಶ ಇದು ಕೂಡ ಇದೆ. ಅದೇನು, 3 ವರ್ಷಗಳ ಹಿಂದೆ ಈ ವಿಚಾರದ ಬಗ್ಗೆ ಚರ್ಚೆ ಆಗಿತ್ತು. ಆಗ್ಲೂ ಕೂಡ ಒಂದು ಮೆಟ್ರೋ ಸ್ಟೇಷನ್ಗೆ ಶಂಕರ್ ನಾಗ್ ಅವರ ಹೆಸರು ಇಡಿ ಎನ್ನುವಂಥ ಬೇಡಿಕೆಯನ್ನ ಕೊಡಲಾಗಿತ್ತು. ಬಟ್ ಆದರೂ ಕೂಡ ಸರ್ಕಾರ ಆಗಲಿ BMRCL ಆಗಲಿ ಇದರ ಬಗ್ಗೆ ಆಲೋಚನೆಯನ್ನ ಮಾಡಿಲ್ಲ. ಈಗ ಮತ್ತೊಮ್ಮೆ ಈ ಬಗ್ಗೆ ಧ್ವನಿ ಎತ್ತುವಂಥ ಸಂದರ್ಭ ಬಂದಿದೆ. ಈಗಲಾದರೂ ಕೂಡ ಸರ್ಕಾರ ಈ ಬಗ್ಗೆ ಆಲೋಚನೆ ಮಾಡಿ ಒಂದು ಮೆಟ್ರೋ ಸ್ಟೇಷನ್ಗೆ, ಈಗಿರುವಂಥ 65ಕ್ಕೂ ಹೆಚ್ಚು ಮೆಟ್ರೋ ಸ್ಟೇಷನ್ಗಳಲ್ಲಿ ಯಾವುದಾದ್ರೂ ಒಂದು ಮೆಟ್ರೋ ಸ್ಟೇಷನ್ಗೆ ಶಂಕರ್ ನಾಗ್ ಅವರ ಹೆಸರನ್ನ ಇಟ್ಟರು ಅಂತ ಹೇಳಿದ್ರೆ ಅದರ ಸಾರ್ಥಕತೆ ಸರ್ಕಾರಕ್ಕೂ ಕೂಡ ಬರುತ್ತೆ ಮತ್ತು ಶಂಕರ್ ನಾಗ್ ಅವರಿಗೂ ಕೂಡ ಒಂದು ಆತ್ಮಾಭಿಮಾನ ಇರುತ್ತೆ. ಜೊತೆಗೆ ಅವರ ಆತ್ಮಕ್ಕೂ ಕೂಡ ಒಂದು ರೀತಿಯಲ್ಲಿ ಶಾಂತಿ ಸಿಗುತ್ತೆ. ಯಾಕೆ ನಾನು ಕನಸು ಕಂಡಿದ್ದಂತಹ ಮೆಟ್ರೋ ನನ್ನ ಹೆಸರಿನಲ್ಲಿ ಇವತ್ತು ಒಂದು ನಿಲ್ದಾಣವೂ ಕೂಡ ಆಯಿತು ಅನ್ನುವಂಥ ಖುಷಿ ಸಹಜವಾಗಿ ಅವ್ರು ಎಲ್ಲೇ ಇದ್ರೂ ಕೂಡ ಅವರ ಆತ್ಮಕ್ಕೆ ಆಗೇ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಜೊತೆಗೆ ಅವರ ಕುಟುಂಬಸ್ಥರಿಗೂ ಕೂಡ ಅಂಥದ್ದೊಂದು ನಿಲುವನ್ನು ಸರ್ಕಾರ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ಒಂದು ಅಭಿಯಾನವೂ ಕೂಡ ಆದರೆ ಒಳ್ಳೆಯದು ಅಂತ ಹೇಳಿ ಅನ್ನಿಸ್ತದೆ. ಎಲ್ಲರೂ ಕೂಡ ಈ ಸ್ಟೋರಿಯನ್ನು ನೋಡಿದಂತಹ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಈ ಸ್ಟೋರಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮೂಲಕ ಶಂಕರ್ ನಾಗ್ ಅವರು ಕಂಡಿದ್ದಂಥ ಕನಸು ಸಾಕಾರಗೊಂಡಿದ್ದು, ಆ ಕನಸಿಗೆ ಒಂದು ಭಾಗವಾಗಿ ಶಂಕರ್ ನಾಗ್ ಅವರ ಪಾತ್ರವೂ ಕೂಡ ಇರೋದರಿಂದ ಅವರ ಹೆಸರು ಕೂಡ ಒಂದು ನಿಲ್ದಾಣಕ್ಕೆ ಇಡುವಂತೆ ಆಗಲಿ ಅನ್ನೋದು ಎಲ್ಲರ ಬಯಕೆ. ನಿಮ್ಮ ಬಯಕೆಯು ಕೂಡ ಅದೇ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಹೆಚ್ಚು ಜನರಿಗೆ ಈ ಸ್ಟೋರಿ ಶೇರ್ ಆಗುವಂತೆ ಮಾಡಿ ಅಂತೇಳಿ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.